ಈಗಾಗಲೇ ಇವತ್ತು ಬೆಳಿಗ್ಗೆವರೆಗೆ 1646 ಹಕ್ಕುಪತ್ರಗಳು ರಿಜಿಸ್ಟ್ರೇಷನ್ ಮುಖಾಂತರ ನಾವು ಫಲಾನುಭವಿಗಳಿಗೆ ಕೊಟ್ಟಿದ್ದೇವೆ.
Sir, 12 noon data.
ಅದರಲ್ಲಿ 1157
12 noon data sir. ಇವತ್ತು ಮಧ್ಯಾಹ್ನ 12 ಗಂಟೆ ಡಾಟಾ.
ಎಷ್ಟು
ಮಧ್ಯಾಹ್ನ 12 ಗಂಟೆ.
ಇವತ್ತು ಮಧ್ಯಾಹ್ನ ಅಷ್ಟೊತ್ತಿಗೆ 1646 ರಿಜಿಸ್ಟ್ರೇಷನ್ಸ್ ಆಗಿದೆ. ಅದರಲ್ಲಿ 1157 ಈ ಸ್ವತ್ತಿನಲ್ಲಿ ನೋಟಿಸು ಜನರೇಟ್ ಆಗಿದೆ, which means ಅವೆಲ್ಲ 15 ದಿನಕ್ಕೆ ಕರೆಕ್ಟ್ ಆಗಿ ಆಟೋಮ್ಯಾಟಿಕಲಿ ಅವು ಅವ್ರ ಹೆಸರಿಗೆ ಖಾತಾನು ಬಂದ್ಬಿಡುತ್ತೆ. ಸೊ ಇವತ್ತು ಆಗಿರೋ ಇವತ್ತು ನಾವು ಎಷ್ಟು ಮ್ಯಾಕ್ಸಿಮಮ್ ರಿಜಿಸ್ಟ್ರೇಷನ್ ಆಗುತ್ತೆ ಅಷ್ಟಕ್ಕೆ ಮಾತ್ರ ಖಾತಾ ಇಶ್ಯೂಯನ್ಸ್ ಆಗುತ್ತೆ. ಯಾಕಂದ್ರೆ ಪಂಚಾಯತ್ ಅಲ್ಲಿ 15 ಡೇ ನೋಟಿಸ್ ಪೀರಿಯಡ್ ಇರೋದ್ರಿಂದ ಸೊ ಇವತ್ತು ರಿಜಿಸ್ಟ್ರೇಷನ್ ಆಗಿದ್ದಕ್ಕೆ ಮಾತ್ರ ನಾವು ಖಾತಾ ಜನರೇಟ್ ಮಾಡ್ಲಿಕ್ಕೆ ಸಾಧ್ಯ. ಸೊ ಇವತ್ತು ಅವರು IGR ಅವರು ಕೋಆಪರೇಟ್ ಮಾಡ್ತಾ ಇದ್ದಾರೆ, ಹಾಗೆ RDPR ನವ್ರದ್ದು ಕಂಪ್ಲೀಟ್ ಕೋಆಪರೇಷನ್ ಇದೆ. So end to end actually seamlessly the system is working, which is a big achievement for our department with the cooperation of all other departments. ಇದೆಲ್ಲ ನಾವು ಇಷ್ಟು ದಿನ ಬರೀ ಥಿಯರಿಯಲ್ಲಿ ಮಾತಾಡ್ತಾ ಇದ್ವಿ, ಆದ್ರೆ practically we have done end to end integration. So survey sketch ಇಂದ ಆರಂಭ ಆದ್ರೆ ಅಲ್ಲಿಂದ ಖಾತಾ ಅವ್ರಿಗೆ ತಹಸೀಲ್ದಾರ್ ಹೆಸರಿಗೆ ಹಕ್ಕುಪತ್ರ ಜನರೇಟ್ ಆಗುತ್ತೆ, ತಹಶೀಲ್ದಾರ್ ಹೆಸರಿಗೆ ಖಾತಾ ಆಗುತ್ತೆ, ಅವರಿಂದ ಸಬ್ ರಿಜಿಸ್ಟ್ರಾರ್ ಮುಖಾಂತರ ರಿಜಿಸ್ಟರ್ ಆಗ್ತಾ ಇದೆ, ಅಲ್ಲಿಂದ ಈ ಸ್ವತ್ತಿನಲ್ಲಿ ಖಾತಾ ಜನರೇಟ್ ಆಗ್ತಾ ಇದೆ. ಸೊ ನಮ್ದೇನು ULMS ಬಗ್ಗೆ ಇಷ್ಟು ದಿನ ಮಾತಾಡ್ತಾ ಇದ್ವಿ, ಈಗ ಈ ವಿಷಯದಲ್ಲಿ ಬಹುಶಃ ULMS end to end implementation ಕೂಡ ಆದ ಹಾಗೆ ಆಗಿದೆ. So it's a big achievement and proof of concept. ಇದು ಒಂದು ರೀತಿಯಲ್ಲಿ ನೋಡಿದಾಗ 100% ವಾಟರ್ ಟೈಟ್. ಬಹುಶಃ ಪ್ರಪಂಚದಲ್ಲಿ ಇದಕ್ಕಿಂತ ಏನು ಪಕ್ಕ ಅಂದ್ರೆ ಅಬ್ಸಲ್ಯೂಟ್ಲಿ ಪರ್ಫೆಕ್ಟ್ ಸಿಸ್ಟಮ್ ಇನ್ನೊಂದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಎಂಡ್ ಟು ಎಂಡ್ ಪಕ್ಕ ಇದೆ system. That itself in my view is a big achievement for our whole department actually. ಇದೆಲ್ಲ ನಾವು ಬರೀ ಐಡಿಯಾಗಳು ಭಾಷಣಕ್ಕೆ ಸೀಮಿತವಾಗಿದ್ದಂತಹದ್ದು ಇವತ್ತು ಆಕ್ಚುಲಿ ಇಂಪ್ಲಿಮೆಂಟೇಷನ್ ಕೂಡ ಆಗಿದೆ. ನಾವು coming back to the subject again. So ಈಗ ಇಂಪಾರ್ಟೆಂಟ್ ಆಗಿ ನಾನು PRS ಅವ್ರಿಗೆ ರಿಕ್ವೆಸ್ಟ್ ಮಾಡುವಂತಹದ್ದು, ಈಗ ಒಂದು ಇವರು ಎಲ್ಲಿ ಪೈಪ್ ಲೈನ್ ಅಲ್ಲಿ ಇದೆ ಇದನ್ನ ನೆಕ್ಸ್ಟ್ ನಾವು 50 ಈಗ ಇವತ್ತು ರಿಜಿಸ್ಟ್ರೇಷನ್ ಆಗ್ಬಿಟ್ರೆ ಮಂಡೇ ರಿಜಿಸ್ಟ್ರೇಷನ್ ಮಾಡ್ತಾ ಕಂಟಿನ್ಯೂ ಆಗ್ಲಿ, ಬಟ್ ಮಂಡೇ ರಿಜಿಸ್ಟರ್ ಆಗಿದ್ದಕ್ಕೆ ಖಾತಾ ಜನರೇಟ್ ಮಾಡೋದು ಮೋಸ್ಟ್ಲಿ ಡೌಟ್ ಆಗುತ್ತೆ. ಬಟ್ ಹಾಗಂತೇಳಿ ಯಾವುದು ನಿಲ್ಬಾರ್ದು. ಬಟ್ ಈಗ ಹಕ್ಕುಪತ್ರ ಜನರೇಷನ್ ಅಂತೂ we have to hit maximum 1.4 reach ಆಗುವಂತ ಟಾರ್ಗೆಟ್ ಇಟ್ಕೊಂಡು ನಾವು ಹಕ್ಕುಪತ್ರ ಜನರೇಷನ್ ಮಾಡಬೇಕು. ಸೊ ಅದು ತಾವೆಲ್ಲಾನು ಕೂಡ ಹೇಳ್ಬೇಕು. ಅದಾದ್ಮೇಲೆ ಇದರ ಜೊತೆಗೆ ನಾವು ಸ್ವಲ್ಪ ಈಗೇನು ಇತ್ತೀಚೆಗೆ ಪೋಡಿ ವರ್ಕ್ ಆಗಿದೆ ಅವ್ರದ್ದು ಕೂಡ ಇದರಲ್ಲಿ ಇಂಟಗ್ರೇಟ್ ಮಾಡ್ಕೊಳ್ಬೇಕು ಅಂತ ವಿಚಾರ ಮಾಡಿದ್ದೇವೆ ಕಾರ್ಯಕ್ರಮದಲ್ಲಿ. ಅವ್ರಿಗೂ ಕೂಡ ಡಾಕ್ಯುಮೆಂಟ್ಸ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡುವಂತಹದ್ದು, ಪೋಡಿ ದುರಸ್ತಾಗಿರೋದು ಅವ್ರಿಗೆ ಹೊಸ RTC survey sketch, ಟಿಪ್ಪಣ್ಣು ಆಕಾರವನ್ನು ಸಮೇತ ಆ ಡಾಕ್ಯುಮೆಂಟ್ಸ್ ಅನ್ನ ಕೊಡುವಂತದ್ದು ಈ ಕಾರ್ಯಕ್ರಮದಲ್ಲಿ ಅದು ಕೂಡ ಸೇರಿಸ್ಕೊಳ್ಬೇಕು ಅನ್ನೋದು ವಿಚಾರ ಇದೆ. ಸೊ ಅದನ್ನು ಆಮೇಲೆ ರಿವ್ಯೂ ಮಾಡೋಣ. ಬಟ್ ಈಗ ಫಸ್ಟು ಪೈಪ್ ಲೈನ್ ಅಲ್ಲಿ ಇರುವಂತಹದ್ದು ತಾವೇ ಹೇಳ್ಬೇಕು, ಈಗ ಯಾವಾಗ ಮಾಡ್ಲಿಕ್ಕೆ ಸಾಧ್ಯ ಅಂತ. We can go one by one district.
Sir, I think.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.